ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಜಿಲ್ಲೆಯಲ್ಲಿ ಸುಮಾರು ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ಸುಮಾರು ಮಾಹಿತಿಗಳು ಜನಸಂಪರ್ಕ ಸಭೆಯಲ್ಲಿ ಮತ್ತೆ ಇತರ ಬಾತ್ಮೀದಾರರಿಂದ ನಮಗೆ ಬರ್ತಾನೆ ಇತ್ತು. ಮತ್ತೆ ಮಾಧ್ಯಮಗಳಲ್ಲೂ ತುಂಬಾ ಸತಿ ಈ ಕುರಿತು ಚರ್ಚೆ ಆಗಿರುವಂಥದ್ದಿದೆ. ಸೊ ಈ ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿಗಳ ಜೊತೆಗೆ ಒಂದು ನಾವು ಮೀಟಿಂಗ್ ಈಗಾಗಲೇ ನಾನು ಬಂದ ತಕ್ಷಣ ತಗೊಂಡಂಥದ್ದಿತ್ತು. ಸೊ ಆನಂತರದಲ್ಲಿ ಸುಮಾರು ಎಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ಏನು ನಡೀತಾ ಇದೆ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳೋ ಬಗ್ಗೆ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ನನ್ನ ಕಡೆಯಿಂದ ಹೋಗಿತ್ತು. ಎಲ್ಲ ಸಬ್ ಡಿವಿಷನ್ಸಲ್ಲಿ, ಎಲ್ಲ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಏನು ಜೂಜಾಟ ನಡೀತಾ ಇರುವಂಥದ್ದು ಇರ್ಬೋದು, ಹಾಗೂ ಮಟ್ಕ ನಡೀತಾ ಇರುವಂಥದ್ದು ಇರ್ಬೋದು, ಮತ್ತು ಎಕ್ಸೈಸ್ ಏನು ಸಪ್ಲೈಸ್ ಇದೆ ಅಲ್ಲಲ್ಲಿ ಇಲ್ಲಿಗಲ್ ಆಗಿ ಅದ್ರ ಬಗ್ಗೆ ಇರ್ಬೋದು, ಮತ್ತು ಕೆಲವೊಂದು ಎಸೆನ್ಷಿಯಲ್ ಕಮೋಡಿಟೀಸ್ ಆ್ಯಕ್ಟಲ್ಲಿ ಏನು ರೈಸ್ ಪಡಿತರ ರೈಸನ್ನ ಯಾವುದು ರೀತಿ ಕಳ್ಳ ಸಾಗಣೆ ಮಾಡ್ತಾ ಇದ್ರೆ ಆ ಕುರಿತು ಎಲ್ಲ ಸ್ವಲ್ಪ ನಾವು ಜಾಸ್ತಿ ನಿಗಾವಣೆ ಮಾಡಿಬಿಟ್ಟು ಒಂದಷ್ಟು ಪ್ರಕರಣಗಳನ್ನು ಸ್ಟ್ರಾಂಗ್ ಆಗಿ ನಾವು ರಿಜಿಸ್ಟರ್ ಮಾಡುವಂಥದ್ದು ಮಾಡಿದ್ದೇವೆ. ಇದರಲ್ಲಿ ಮುಖ್ಯವಾಗಿ ಲಾಸ್ಟ್ ಒಂದು 15 ಡೇಸಲ್ಲಿ ಸುಮಾರು ಪ್ರಕರಣಗಳು ನಾವು ಈಗಾಗಲೇ ರಿಜಿಸ್ಟರ್ ಮಾಡ್ಕೊಂಡಿರುವಂಥದ್ದಿದೆ. ಡಿಫ್ರೆಂಟ್ ಪೊಲೀಸ್ ಸ್ಟೇಷನ್ಸಲ್ಲಿ, ಆಲ್ಮೋಸ್ಟ್ ಡಿಸ್ಟ್ರಿಕ್ಟಲ್ಲಿರುವಂಥ ಎಲ್ಲ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೂಡ ಸ್ಟ್ರಾಂಗ್ ಆಗಿ ನಾವು ಕೇಸಸನ್ನು ರಿಜಿಸ್ಟರ್ ಮಾಡ್ತಾ ಇದ್ದೇವೆ. ಇದರಲ್ಲಿ ಮುಖ್ಯವಾಗಿ ಆರೋಪಿತರು ಯಾರು ಆಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಬ್ಯಾಕ್ಗ್ರೌಂಡ್ ಅಲ್ಲಿ ಯಾರಿದ್ದಾರೆ. ಈಗ ಮಟ್ಕ ಫಾರ್ ಎಕ್ಸಾಂಪಲ್ ಏನಿದೆ, ಅಲ್ಲಿ ಬರೀತಾ ಇರೋ ಚೀಟಿ ಬರೀತಾ ಇರುವಂಥವ್ರು ಅಷ್ಟೇ ಅಂತಲ್ಲ, ಅದು ಎಂಡ್ ಆಫ್ the day ಅದ್ರ ಪ್ರೊಸೀಡ್ಸ್ ಯಾರಿಗೆ ಹೋಗುತ್ತೆ ಅನ್ನೋದನ್ನು ನಾವು ಪತ್ತೆ ಹಚ್ಚಿ ಪ್ರಕರಣದಲ್ಲಿ ಅವರ ಹೆಸರು ಕೂಡ ಬರುವಂತೆ ನಾವು ನಿಗಾ ವಹಿಸ್ತಾ ಇದ್ದೇವೆ. ಮತ್ತೆ ಮುಂದಿನ ದಿನಗಳಲ್ಲಿ ನಮಗೆ ಹೆಚ್ಚು ಪ್ರಕರಣಗಳಾದಾಗ ಫರ್ದರ್ ಅವ್ರ ಮೇಲೆ ಏನು ಕ್ರಮ ತಗೊಳ್ಬೋದು, ನಾವು ಗುಂಡಾ ಆಕ್ಟ್ ಆಗಿರ್ಬೋದು, ಎಕ್ಸ್ಪೆರಿಮೆಂಟ್ ಇರ್ಬೋದು, ಸ್ಟ್ರಾಂಗ್ ಆಗಿ ನಾವು ಅವ್ರ ಮೇಲೆ ತಗೊಳ್ಳುವಂಥದ್ದು ಮಾಡ್ತೇವೆ. ಸೊ ಇದೇ ನಿಟ್ಟಿನಲ್ಲಿ ಒಂದಷ್ಟು 78 ಏನು ಮಟ್ಕ ಏನು ಹೇಳ್ತೇವೆ, ಅದರಲ್ಲಿ ಒಂದು 15ರಷ್ಟು ಕೇಸಸ್ಸು ಆಗಿದೆ. 28 ಜನರ ಮೇಲೆ ನಾವು ಪ್ರಕರಣಗಳನ್ನ ದಾಖಲು ಮಾಡಿದ್ದೇವೆ. ಅದೇ ರೀತಿ ಜೂಜಾಟದ್ದು ಒಂದು 11 ಪ್ರಕರಣಗಳಾಗಿದೆ. ಇವತ್ತು ಕೂಡ ಸುಮಾರಾಗಿರುವಂಥದ್ದಿದೆ. ಅದರಲ್ಲಿ 7 ಜನರ ಮೇಲೆ, 63 ಜನರ ಮೇಲೆ ನಾವು ಕ್ರಮ ತಗೊಂಡಿದ್ದೇವೆ. ಹಾಗೆ ಎಕ್ಸೈಸ್ ಆಕ್ಟ್ ಅಲ್ಲಿ ಕೂಡ ಒಂದು 50 ಲೀಟರ್ ಅಷ್ಟು ನಾವು ಈಗಾಗಲೇ ಲೂಸ್ ಸೇಲ್ ಯಾರು ಮಾಡ್ತಾ ಇದ್ರು ಅಂಥವ್ರ ಮೇಲೆ ಕ್ರಮ ತಗೊಂಡಿರುವಂಥದ್ದಿದೆ. ಪಡಿತರದ್ದು ನಮಗೆ ಒಂದಷ್ಟು ಪ್ರಕರಣಗಳು ಹೆಚ್ಚಾಗಿ ರಿಪೋರ್ಟ್ ಆಗ್ತಾ ಇರುವಂಥದ್ದು. ಮೊನ್ನೆ ಒಂದು moka ದಲ್ಲಿ ಇನ್ಫಾರ್ಮೇಶನ್ ಬಂದಿದ್ರ ಮೇಲೆ moka ದಲ್ಲಿ ಒಂದು ಪ್ರಕರಣ ದಾಖಲು ಮಾಡಿರುವಂಥದ್ದಿದೆ moka ಸ್ಟೇಷನ್ ಅಲ್ಲಿ. ಹಾಗೆ APMC ಕೂಡ ಏನು AC ಅವರು ಒಂದು ರೇಡ್ ಮಾಡಿದ್ರು, ಅದರ ನಂತರದಲ್ಲಿ ಇನ್ನೂ ಒಂದೆರಡು ಪ್ರಕರಣಗಳನ್ನ ನಾವು ದಾಖಲು ಮಾಡಿದ್ದೇವೆ. ಅದರಲ್ಲಿ ತನಿಖೆಯನ್ನ ತುಂಬಾ ಕೂಲಂಕುಷವಾಗಿ ಮಾಡಬೇಕಾಗಿರುವಂಥದ್ದು ಕಂಡು ಬಂದಿತ್ತು. ಅದನ್ನು ನಾನು ಪರ್ಸನಲಿ ಮಾನಿಟರ್ ಮಾಡ್ತೇನೆ.
ಅಕ್ರಮ ಪಡಿತರ ಅಕ್ಕಿದು ಎಷ್ಟು ಕ್ವಿಂಟಲ್ ಆಯ್ತು, ಎಷ್ಟು ಅಮೌಂಟ್ ಇಂದ?
ಏನು ಪಡಿತರ ಅಕ್ಕಿ ಕಳ್ಳಸಾಗಣೆ ಇದೆ, ಅದ್ರ ಬಗ್ಗೆ ನಾವು ಕ್ರಮ ತಗೊಂಡಿದ್ದು. Moka ಪೊಲೀಸ್ ಸ್ಟೇಷನ್ ಲಿಮಿಟ್ಸು ಮತ್ತೆ APMC limits ಅಲ್ಲಿ ಸುಮಾರು 3 ಪ್ರಕರಣ, ಪ್ರತ್ಯೇಕ ಪ್ರಕರಣಗಳಲ್ಲಿ 150 ಕ್ವಿಂಟಲ್ ಅಷ್ಟು ನಮಗೆ ಅಕ್ಕಿ ಈಗಾಗಲೇ ನಾವು ಸೀಸ್ ಮಾಡಿರುವಂಥದ್ದು. ಅವರ ಫುಡ್ ಕಂಟ್ರೋಲರ್ ಆಫ್ ಇಂಡಿಯಾ ಏನು FCI ಇಂದ ಇದೆ, ಅವರ ಕಂಪ್ಲೇಂಟ್ ಮೇಲೆ ನಾವು ಕ್ರಮ ತಗೊಂಡಿದ್ದೇವೆ. ನಾವು ಮತ್ತೆ ಹೆಚ್ಚಿನ ನಿಗಾ ಇಂಥ ಗೋಡೌನ್ಗಳು ಎಲ್ಲಿ ಸ್ಟೋರೇಜ್ ಮಾಡಿ ಇಡ್ತಾ ಇದ್ದಾರೆ ಅಂಥವ್ರ ಮೇಲೆ ಹೆಚ್ಚಿನ ನಿಗಾ ವಹಿಸುವಂಥದ್ದು ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಇದೆ. ನಾವು ಫರ್ಮ್ ಆಗಿ ಆಕ್ಷನ್ ತಗೊಳ್ಳುವಂಥದ್ದು.
ಮೇಡಮ್, ಪ್ರಮುಖವಾಗಿ ಮಟ್ಕ ಮತ್ತು PDS ಅಕ್ಕಿ ಅಂದ್ರೆ ಯಾರು
ಮಾಹಿತಿಗಳು ತುಂಬಾ ಕ್ಲಿಯರ್ ಕಟ್ ಆಗಿದೆ. ಯಾರು ಇದನ್ನ ಮಟ್ಕ ಆಡಿಸ್ತಾ ಇದ್ದಾರೆ ಅನ್ನುವಂಥದ್ದು ಇರ್ಬೋದು, ಅಥವಾ ಅಕ್ಕಿ ಪಡಿತರ ಅಕ್ಕಿ ಏನಿರುತ್ತೆ ಅದನ್ನ ಕಲೆಕ್ಟ್ ಮಾಡಿಕೊಂಡು ಒಂದು ಸೆಂಟ್ರಲೈಸ್ಡ್ ವೆಂಡರ್ ಅಂದ್ರೆ ಯಾರು ರಿಸೀವ್ ಮಾಡ್ತಾ ಇದ್ದಾರೆ ಅಂಥವ್ರ ಮಾಹಿತಿ ನಾವು ಈಗಾಗಲೇ ಪಡೆದಿರೋ ಅಂಥದ್ದಿದೆ. ಮತ್ತೆ ಎಲ್ಲಾ ಪ್ರಕರಣಗಳು ಅಂಥದ್ದು ಕಂಡು ಬಂದಾಗ ಆ ಮೂಲಕ್ಕೆ ಹೋಗ್ಬಿಟ್ಟು ಅವ್ರ ಮೇಲೆ ನಾವು ತನಿಖೆಯನ್ನ ಕ್ರಮವನ್ನ ತಗೊಳ್ಳುವಂಥದ್ದು ಮಾಡ್ತೇವೆ. ಅದು ಇನ್ಕ್ಲೂಡ್ ಆಗುತ್ತೆ. ಯಾಕಂದ್ರೆ ಇನಿಷಿಯಲ್ ಕಂಪ್ಲೇಂಟ್ ಅಲ್ಲಿ ಅದ್ ಹೆಸರು ಬರ್ಲಿಕ್ಕಿಲ್ಲ, ಬಟ್ ಇನ್ವೆಸ್ಟಿಗೇಷನ್ ಅಲ್ಲಿ ಇಮಿಡಿಯೇಟ್ ಆಗಿ ಅದನ್ನ ಹೆಸರು ಸೇರಿಸ್ಕೊಂಡು ಪ್ರಕರಣ ನಾವು ಇನ್ವೆಸ್ಟಿಗೇಟ್ ಮಾಡ್ತೇವೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.